ಮನಸೇ ಮನಸೇ ಥ್ಯಾಂಕ್ you, ನಿನಗೂ ಮನಸಾಯಿತು. ಕನಸೇ ಕನಸೇ ಥ್ಯಾಂಕ್ you, ಒಲವೇ ವರವಾಯಿತು. ಭೂಮಿಗೆ ಮಳೆಹನಿ ಬರಲು ಸೂಚನೆ ನೂರಿದೆ, ಮನಸ್ಸಿಗೆ ಪ್ರಣಯವು ಬರಲು ಸೂಚನೆ ಏನಿದೆ? ಓ ಮನಸ್ಸೇ ಮನಸ್ಸೇ ಥ್ಯಾಂಕ್ you, ನಿನಗೂ ಮನಸ್ಸಾಯಿತು. ಕನಸೇ ಕನಸೇ ಥ್ಯಾಂಕ್ you, ಒಲವೇ ವರವಾಯಿತು. ಅಣು ಅಣುವಿನ ಚಳಿ ಬಿಡಿಸುವ ಕೊಲುಮೆ ಇದೆ, ಕಣ ಕಣದಲ್ಲಿ ಕಚಗುಳಿ ಇಡೋ ಚಿಲುಮೆ ಇದೆ, ಉಸಿ ಉಸಿರಲ್ಲಿ ಪಿಸು ನುಡಿಗಳ ಕವನ ಇದೆ, ಚಟಪಡಿಸುವ ತಡವರಿಸುವ ಚಲನ ಇದೆ, ಹಾಣೆ ಭಾಷೆ ಹಾಡಾಗಿದೆ, ಬಯಕೆ ಹರಕೆ ಜೊತೆ ಸೇರಿದೆ, ಈ ನನ್ನ ಧಮನಿಯ ಒಳಗೂ ನಿನ್ನದೇ ರೂಪವು, ಈ ನಮ್ಮ ಧರಣಿಯ ಹೊರಗೂ ನಮ್ಮದೇ ಲೋಕವು. ಆಹಾ ಆಹಾ ಮನಸೇ ಮನಸೇ ಥ್ಯಾಂಕ್ you, ನಿನಗೂ ಮನಸಾಯಿತು. ಕನಸೇ ಕನಸೇ ಥ್ಯಾಂಕ್ ಯು, ಒಲವೇ ವರವಾಯಿತು. ಎದೆ ಮನೆಯಲ್ಲಿ ಚಿಲಿಪಿಲಿಗಳ ಆಹ್ಲಾದವು, ಹದಿಹರೆಯಕ್ಕೆ ಹೊಸ ಹುರುಪಿನ ಆನಂದವು, ಗುಸುಗುಸು ಗುಸು ಮನ ಮನಗಳ ಸಮ್ಮೇಳವು, ಸರಿಗಮಗಳ ಸರಿಸಮ ಶ್ರುತಿ ಸಂಗೀತವು, ಶ್ವಾಸ ಶ್ವಾಸ ಬೆರೆತಾಗಿದೆ, ಮೊದಲೋ ಕೊನೆಯೋ ಮರೆತಾಗಿದೆ, ಎಂದೆಂದೂ ತಿರುಗುವ ಜಗವ ನಿಂತಿಕೋ ಎನ್ನುವ, ಕಾಲನೇ ಸರಿಯದೆ ಇರಲಿ ಎನ್ನುತ್ತಾ ಹಾಡುವ. ಆಹಾ ಆಹಾ ಮನಸೇ ಮನಸೇ ಥ್ಯಾಂಕ್ ಯು, ನಿನಗೂ ಮನಸಾಯಿತು. ಕನಸೇ ಕನಸೇ ಥ್ಯಾಂಕ್ ಯು, ಒಲವೇ ವರವಾಯಿತು. ಭೂಮಿಗೆ ಮಳೆಹನಿ ಬರಲು ಸೂಚನೆ ನೂರಿದೆ, ಮನಸ್ಸಿಗೆ ಪ್ರಣಯವು ಬರಲು ಸೂಚನೆ ಏನಿದೆ?
ಮನಸೇ ಮನಸೇ ಥ್ಯಾಂಕ್ you, thank you, ನಿನಗೂ ಮನಸಾಯಿತು. ಕನಸೆ ಕನಸೆ ಥ್ಯಾಂಕ್ you, ಒಲವೇ ವರವಾಯಿತು. Thank you so much friends. ಈ ಮೂವಿ ಬಂದು ರಂಗ SSLC ಮತ್ತು ರಮ್ಯಾ ಮತ್ತು ಸುದೀಪ್ ಅವ್ರದ್ದು ಮಾಡಿದಂಥ ಆ್ಯಕ್ಟಿಂಗು ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನೋಡಿಲ್ಲ, ಈ ಮೂವಿ ನೋಡಿ, ತುಂಬ ಲವ್ ಸ್ಟೋರಿ ಇರುತ್ತೆ. ಇದು ಆಡಿದಂಥ ಗಾಯಕ ಅವರು ರಾಜೇಶ್ ಕೃಷ್ಣನ್, ಗಾಯಕಿಯವರು ಕೆ.ಎಸ್. ಚಿತ್ರ ಅವರು ಹಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಎಲ್ಲ ನನ್ನ ಸಾಂಗ್ ವಿಡಿಯೋ ನೋಡ್ತಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್.